Doctor Rajkumar ಅವ್ರ ಕುಟುಂಬಕ್ಕೂ ಬಾಡೂಟಕ್ಕೂ ಅವಿನಾಭಾವ ಸಂಬಂಧ, ಅಂದರೆ ಬಿಡಿಸಲಾರದ ನಂಟು. ಅಣ್ಣವ್ರ ಬಗ್ಗೆ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಈ ಬಾಡೂಟವನ್ನು ಅದೆಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಅನೇಕ ಕಥೆಗಳಿದ್ದಾವೆ. ಅದರಲ್ಲೊಂದು ಭಾಳ ಮುಖ್ಯವಾದದ್ದು ಏನಂದರೆ, ಒಮ್ಮೆ ಅಣ್ಣವರು ಸಂಜೆ ಹೊತ್ತು ತಮ್ಮ ಸಹಾಯಕನೊಬ್ಬನೊಂದಿಗೆ ಬೆಂಗಳೂರಿನಲ್ಲಿ ವಾಕ್ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಪಕ್ಕದಲ್ಲಿ ಔಟ್ ಹೌಸು, ಅಂದರೆ ಒಂದು ಮನೆಯನ್ನು ಕಟ್ಟಬೇಕಾದ್ರೆ ಒಂದು ಔಟ್ ಹೌಸ್ ಮಾಡಿರ್ತಾರೆ. ಅಲ್ಲಿ ಮನೆಯ ಕಟ್ಟುವ ಕೆಲಸಗಾರರು ವಾಸಿಸ್ತಾರೆ. ಅಲ್ಲಿಂದ ಬಂದಂಥ ಕೋಳಿ ಸಾಂಬಾರನ್ನ ವಾಸನೆಯನ್ನು ಹಿಡಿದಂಥ ಡಾಕ್ಟರ್ ರಾಜ್ಕುಮಾರ್ ಅವರು ತನ್ನ ಸಹಾಯಕನ ಕಳಿಸಿರಂತೆ, ನಾನು ಹೋಗಿ ಊಟ ಮಾಡ್ತೀನಿ ಕೇಳೋಗು ಅಂತ. ಆಗ ಅವರು ಅಯ್ಯೋ ಬರಲಿ ಅಣ್ಣವರು ಅಂದಿದ್ದಕ್ಕೆ ಹೋಗಿ ಆ ಮನೆಯಲ್ಲಿ ಆ ಬಡವರ ಮಾಡಿದಂತಹ ನಾಟಿ ಕೋಳಿ ಸಾರನ್ನು ಊಟ ಮಾಡಿದ ಕತೆ ಜನಜನಿತವಾಗಿದೆ. ಅಣ್ಣವರಷ್ಟೇ ಅಲ್ಲ, ಅವ್ರ ಮಕ್ಕಳು ಮೊಮ್ಮಕ್ಕಳು ಕೂಡ ಅಷ್ಟೇ ಪ್ರೀತಿಯಿಂದ ಈ ಬಾಡೂಟವನ್ನು ಸವಿತಾರೆ. ಅದರಲ್ಲೂ ಪುನೀತ್ ಅವರು, Appu ಈ ಬಿರಿಯಾನಿ ಅಂದರೆ ತುಂಬ ಇಷ್ಟಪಡ್ತಾ ಇದ್ರಂತೆ. ಅವರೇ ಮುಂದೆ ನಿಂತು ಬಿರಿಯಾನಿನ ರೆಡಿ ಮಾಡ್ತಿದ್ರು ಅಂತಲೂ ಕೂಡ ಹೇಳ್ತಾರೆ. ಈಗಿನ ತಲೆಮಾರು ಅಂದರೆ ಅವರ ಅಣ್ಣವರ ಮೊಮ್ಮಕ್ಕಳಾದಂಥ ಯುವ ರಾಜ್ಕುಮಾರು, ವಿನಯ್ ರಾಜ್ಕುಮಾರ್ ಕೂಡ ಅಷ್ಟೇ ಪ್ರೀತಿಯಿಂದ ಈ ಬಾಡೂಟವನ್ನು ಎಂಜಾಯ್ ಮಾಡ್ತಾರೆ, ಸವೀತಾರೆ. ಅಂದರೆ ಬಾಡೂಟದಲ್ಲಿ ನಿಸ್ಸೀಮರು. ನಿನ್ನೆ ನಾನು ಪಾರ್ವತಮ್ಮ ರಾಜ್ಕುಮಾರ್ ಅವರು ಸ್ಥಾಪಿಸಿದಂತಹ ಸಿನಿಮಾ ನಿರ್ಮಾಣ ಸಂಸ್ಥೆ ವಜ್ರೇಶ್ವರಿ ಕಂಬೈನ್ಸ್ಗೆ ಹೋಗಿದ್ದೆ. ಆ ವಜ್ರೇಶ್ವರಿ ಕಂಬೈನ್ಸ್ನ ಕಿಚನ್ ಹಾಲ್ನಲ್ಲಿ ಕಳೆದ 40 ವರ್ಷದಿಂದ ಫುಡ್ ಸಪ್ಲೈಯರ್ ಆಗಿ ರಾಜಣ್ಣ ಕೆಲಸ ಮಾಡ್ತಾ ಇದ್ದಾರೆ. ಈ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇವರೇ ರಾಜಣ್ಣ. ಈ ರಾಜಣ್ಣ ಅಲ್ಲಿ ಕಳೆದ 40 ವರ್ಷಗಳಿಂದಲೂ ಕೂಡ ಆ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ಪಾರ್ವತಮ್ಮ ರಾಜ್ಕುಮಾರ್ ಅವ್ರಿಗೆ, ಪುನೀತ್ಗೆ, ಶಿವಣ್ಣಗೆ, ರಾಘಣ್ಣಗೆ, ಮತ್ತು ಈಗಿನ ಯುವ ರಾಜ್ಕುಮಾರು, ವಿನಯ್ ರಾಜ್ಕುಮಾರು ಎಲ್ರಿಗೂ ಕೂಡ ಫುಡ್ಡನ್ನು ಸಪ್ಲೈ ಮಾಡಿ ಅವ್ರಿಗೆ ಸರ್ವ್ ಮಾಡ್ತಾ ಬಂದಿದ್ದಾರೆ. ಇವ್ರನ್ನ ಮಾತಾಡ್ಸೋಣ ಅನ್ನುವ ಕುತೂಹಲದಿಂದ ನಾನು ಇವ್ರನ್ನ ಮಾತಾಡಿಸ್ದೆ. ನೀವೀಗ ಅಣ್ಣವ್ರ ಕುಟುಂಬದ ಫುಡ್ ಟೇಸ್ಟ್ ಬಗ್ಗೆ ಈ ರಾಜಣ್ಣನ ಮಾತಲ್ಲೇ ಕೇಳಿ. ವರ್ಷದಿಂದ ಇದ್ದೀರಿ ಸರ್?
40 ವರ್ಷದಿಂದ ಸರ್.
ಎಷ್ಟು ವರ್ಷ?
40 ವರ್ಷ.
40 ವರ್ಷದಿಂದ ಇದ್ದೀರಿ.
ಹ್ಞೂ.
ಅಣ್ಣವ್ರಿಗೂ ಕೂಡ ಊಟ ಬಡಿಸಿದ್ದೀರಾ ನೀವು?
ಓ, ತುಂಬ ಸರಿ ಸರ್.
ಹೌದಾ?
ಓ.
ಹಾಂ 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 ಹಾಂ. ಅಣ್ಣವರು ಆಮೇಲೆ?
ಅಣ್ಣವರು, ಅಣ್ಣ ಫ್ಯಾಮಿಲಿ ಎಲ್ಲರೂ.
ಹಾಂ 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 ಹಾಂ
ಹ್ಞೂ, ಅಮ್ಮವ್ರಿಗೆ, ಸಿನಿಮಾದವ್ರಿಗೆ, ಅಣ್ಣ ಅದೇ ಎಲ್ಲರಿಗೂ ಸಹ, ಅವ್ರಿಗೆ, ರಾಘಣ್ಣ, ಶಿವಣ್ಣ ಅವ್ರಿಗೆ ಎಲ್ಲರಿಗೂ.
ಹಾಂ ಹಾಂ
ಹ್ಞೂ.
ಅಕ್ಕರು ಪಾರ್ವತಮ್ಮರು ಊಟ ಮಾಡೋರು?
ಹ್ಞೂ ಸರ್.
ಹಾಂ
ಅಕ್ಕವರು ಜಯಮಾಲ ಬರ್ತೀವಿ. ಅಮ್ಮವರು ಇದ್ದಾಗ ಡೈಲಿ ಆಫೀಸ್ ಬರೋರು, ಇಲ್ಲೇ ಊಟ ಮಾಡೋರು ಮಧ್ಯಾಹ್ನದ ಹೊತ್ತು ಇಲ್ಲೇ.
ಹಾಂ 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 ಹಾಂ.
ಹ್ಞೂ.
ಇಲ್ಲಿಗೆ ಎಲ್ಲಿಂದ ಊಟ ತತ್ತಿದ್ದು ಅಣ್ಣವರು ಇದ್ದಾಗ?
ಊಟ ನವೀಗ.
ಹೋಟೆಲ್ ನವಯುಗ.
ನವೀಗ.
ಹಾಂ ಹಾಂ ಹಾಂ. ಅಣ್ಣವ್ರಿಗೆ ಯಾವ ಊಟ ಇಷ್ಟ ಆಗೋದು ಹೆಚ್ಚು?
ವೆಜ್ಜು ಅಂದರೆ ಮನೆ ಮಾಮೂಲಿ.
ಹಾಂ
ಮನೆ ಇಲ್ಲಿ ಬಂದಾಗ ಬಿರಿಯಾನಿ.
ಹಾಂ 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 ಹಾಂ
ಇಲ್ಲಿ ನವೀಗ ಹೋಟೆಲ್ ಬರ್ತಾರೆ, ಬಿರಿಯಾನಿ ಸರ್.
ಹಾಂ ಹಾಂ ಹಾಂ.
ಹ್ಞೂ, ಬಿರಿಯಾನಿ.
ಅವರಿದ್ದಾಗಲೂ ಅಲ್ಲೇ ತತ್ತಿದ್ದು.
ಹ್ಞೂ.
ಹಾಂ ಹಾಂ ಹಾಂ.
ಬಿರಿಯಾನಿ.
Appu ಸರ್ಗೆ?
ಅವ್ರಿಗೂ ಇಷ್ಟ, ವೆಜ್ಜು ನಾನ್ ವೆಜ್ಜು ಇಷ್ಟ. ಒಟ್ಟು ನಾನ್ ವೆಜ್ಜು ಇಷ್ಟಪಡೋದು.
ಹಾಂ, ನಾನ್ ವೆಜ್ ಇಷ್ಟಪಡೋರು.
ಹ್ಞೂ.
ನಾನ್ ವೆಜ್ಜಲ್ಲಿ ಯಾವ್ದು ಇಷ್ಟಪಡೋರು?
ಬಿರಿಯಾನಿ. ಹ್ಞೂ.
ಹಾಂ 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 ಹಾಂ
ಅದೇ ಕಬಾಬು, ಚಿಲ್ಲಿ ಚಿಕನು ಈ ಥರ.
ಹಾಂ ಹಾಂ ಹಾಂ.
ಹ್ಞೂ.
ಶಿವಣ್ಣರಣ್ಣ?
ಶಿವಣ್ಣ ಬರೋಲ್ಲ ಊಟಕ್ಕೆ ಈಗ.
ಹಾಂ, ಇಲ್ಲಿ ಬರಲ್ವಾ?
ಬರ್ತಾಯಿದ್ರು, ಈಗ ಬರೋಲ್ಲ ಈಗ.
ಹಾಂ ಹಾಂ ಹಾಂ
ತುಂಬ ಬಂದೇ ತುಂಬ ವರ್ಷ ಆಯ್ತು ಬಂದು.
ಹಾಂ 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 ಹಾಂ.
ಹ್ಞೂ.
ಅವ್ರಿಗೂ ಊಟ ಕೊಟ್ಟಿದ್ದೀರಿ, ಬಡಿಸಿದ್ದೀರಿ?
ಇಲ್ಲ ಇಲ್ಲ, ಅವರು ಊಟ ಮಾಡ್ತಿರಲ್ಲ ಇಲ್ಲಿ.
ಹಾಂ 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 ಹಾಂ
ಹ್ಞೂ, ಬರೀ ಕಾಫಿ ಗೀಫಿ ಅಷ್ಟೇ. ಹ್ಞೂ, ಇಲ್ಲಿ ಯಾವತ್ತೂ ಊಟ ಮಾಡಿಲ್ಲ.
ಹಾಂ ಹಾಂ.
ಇಲ್ಲ.
ಇವರು ರಾಘಣ್ಣರು?
ಹ್ಞೂ, ಆಗ ರಾಘಣ್ಣ Appu ಊರಲ್ಲಿ ಇದ್ದಾಗ ಇಲ್ಲೇ ಇಬ್ಬರು ಇದ್ರಲ್ಲ ಸರ್, ಆಗ ಇಲ್ಲೇ ಊಟ ಮಾಡೋರು.
ಹಾಂ ಹಾಂ ಹಾಂ
ರಾಘಣ್ಣ ಫ್ರೆಂಡ್ಸು, Appu ಫ್ರೆಂಡ್ಸು ಇಲ್ಲೇ ಬರೋರು ಊಟಕ್ಕೆಲ್ಲ.
ಹಾಂ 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 ಹಾಂ.
ಹ್ಞೂ ಹ್ಞೂ
ಇವ್ರು ಈಗ ಅಣ್ಣ, ಈಗಿನ ಪೀಳಿಗೆ ವಿನಯ್ ಸರು?
ಹ್ಞೂ, ಅವರು ಅಷ್ಟೇ.
ಹಾಂ ಹಾಂ. ಯುವ ಸರು?
ಈಗ ಅವ್ರಿಗೂ ಅಷ್ಟೇ.
ಹಾಂ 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 ಹಾಂ.
ಬೇರೆ ಸಿನಿಮಾದವರು, ಈ ಡಬ್ಬಿಂಗ್ ಅವ್ರು ಬರ್ತಾರೆ, ಎಡಿಟಿಂಗ್ ಅವ್ರು ಬರ್ತಾರೆ, ಎಲ್ಲರಿಗೂ ಸಹ. ಹ್ಞೂ, ಎಲ್ಲ ಸಿನಿಮಾದವ್ರಿಗೂ.
ಇವರು ವಿನಯ್ ಸರ್ ಏನು ಊಟ ಮಾಡ್ತಾರೆ ಹೆಚ್ಚು?
ಇದು ನಾನ್ ವೆಜ್ಜು.
ಹಾಂ ಹಾಂ
ಅವ್ರು ಜಾಸ್ತಿ ಡಬ್ಬಿಂಗಿಗೆ ಮಾತ್ರ ಇಲ್ಲಿ ಬರೋಲ್ಲ, ಡಬ್ಬಿಂಗಿಗೆ ಮಾತ್ರ ಬರ್ತಾರೆ.
ಹಾಂ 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 ಹಾಂ
ಅವರು ಅಷ್ಟೇ, ಗುರುವರು ಅಷ್ಟೇ.
ಹಾಂ ಹಾಂ.
ಹ್ಞೂ, ಇವ ಹ್ಞೂ.
ಯುವ ಸರು ಅಷ್ಟೇ. ಹಾಂ. ಅಶ್ವಿನಿ ಮೇಡಮ್ ಬರ್ತಾರೆ?
ಹಾಂ, ಬರ್ತಾರೆ ಅವರು. ಇಲ್ಲ, ಒಂದು ದಿವಸ ಊಟ ಮಾಡ್ತಾರೆ, ಒಂದು ದಿವಸ ಊಟ ಮಾಡೋಲ್ಲ.
ಹೌದಾ? ಊಟ ಮಾಡ್ತಾರಾ?
ಹಾಂ, ಜಾಸ್ತಿ ಯಾವಾಗಲೂ ಒಂದು ಸರಿ.
ಹಾಂ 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 ಹಾಂ.
ಹ್ಞೂ,
ಏನು ಊಟ ಮಾಡ್ತಾರಣ್ಣ ಅವರು ಹೆಚ್ಚು?
ವೆಜ್ಜೇ, ವೆಜ್ಜೇ, ಚಪಾತಿ ಪಲ್ಯ ಗಿಲ್ಯ.
ವೆಜ್. ಹಾಂ ಹಾಂ ಹಾಂ. ನಾನ್ ವೆಜ್ಜು ಅವ್ರು ತಿನ್ನಲ್ವಾ?
ಯಾವಾಗಲೂ ಸ್ವಲ್ಪ ಒಂದು ಎರಡು ಪೀಸ್ ಚಿಕನ್ ಅಷ್ಟೇ, ಇನ್ನೇನಿಲ್ಲ.
ಹಾಂ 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 ಹಾಂ.
ಹ್ಞೂ
ಓಕೆ ಅಣ್ಣ, Thank you.
ಹ್ಞೂ.